ಬ್ಯಾಡವಾ, ಇಂಥವ್ರ ಮನ್ಯಾಗ ಬ್ಯಾಡ ಬಾ ಬಾ ನಡಿ.
ಇರ್ಲಪ್ಪ, ನಾ ಸತ್ರುನು ಈ ಮನಿ ಬಿಟ್ಟು ಬರಂಗಿಲ್ಲ, ನನ್ ಗಂಡನ್ ಬಿಟ್ಟು ನಾ ಬರಂಗಿಲ್ಲ. ನಾ ಬಂದ್ರ ನನ್ ಹೆಣನ ಹೋಗ್ಬೇಕು ಹೊರತು ನಾ ಜೀವಂತ ಇರೋರ್ಗೆ ಮನಿ ಬಿಟ್ಟು ಬರಂಗಿಲ್ಲ ನಾ.
ಆ ನೀ ಅದಕ್ಕೆ ಹೊಕ್ಕಿ ಹೇಳು? ಮೊದಲ ಕತ್ ಬಸರಾಗಿದೆ, ಇನ್ನು ಊರು ಊರ್ ಹೊರಗೆ ಹೋದ್ರ ಇಡೀ ಊರ್ ಮಂದಿನ ಮಾತಾಡ್ತೈತಿ. ಅದಕ್ಕೆ ಇಲ್ಲೇ ಆದ್ರೆ ನಿನ್ ಸೇಫ್ಟಿ ಇರ್ತೈತಿ ಅಂತ ಹೇಳಿ ನೀ ಇಲ್ಲೇ ಅಂತ ಹೇಳತ್ತಿದಿ. ಆಯ್, ಈ ಮಗ ನಮ್ಮ ಮನಿ ಬಾಗಲ್ ಬಂದ ನಮ್ಮ ಹೊಲಸಲ್ ಮೇಲೆ ನಿತ್ತ ನನಗ ನಾಲಾಕತ್ತಾನಂದ್ರ ಇನ್ನ ಇವ್ರದು ನಂದು ಮುಗಿತ. ಇನ್ ಒಂದು ಸೆಕೆಂಡ್ ನಿಂದ್ರ ಬರ್ರಿ ನಡ್ರಿ.
ಬಾಯಿ ತೊಳ್ಕೊಂಡು ಮಾತಾಡ, ನನ್ನ ವಯಸ್ಸಿಗೆ ಮೀರಿ ಮಾತಾಡಕ್ ಹೋಗ್ಬೇಡ. ನನ್ನ ಮಗಳೇ ನನಗೇನು ವಾಜ್ಯಾಗಿಲ್ಲ ತಂಗಿ. ಬ್ಯಾಡಂದ ಅವ್ರ ಮನಿ ಬಾಗಲ್ದಾಗ ಚಪ್ಪಲ್ ಸುದಕ್ಕೂ ಕಳಿಬಾರ್ದು.
ಬ್ಯಾಡ ಏ ತಂಗಿ,
ಬಾರವ ಬ್ಯಾಡವ.
ಬೇಡಪ್ಪ.
ಹೊಂಟಾರ ತಡಿಯ.
ಅಯ್ಯ.
ನೀ ಹೋಗ್ಬೇಡ ತಂಗಿ, ನಿಂದ್ರ ನಿಂದ್ರ ಯವ್ವ. ಏ ಸುಧಾಮ, ನಿನಗ್ ಎಷ್ಟರ ಹೇಳಿ ಹಿಂದ ಚಲೋ ಅಕ್ಕನ ಮೊಮ್ಮಗ, ನಾ ಚಲೋ ಅಕ್ಕನ ಅಂತ ಹೇಳಿ ನಿನ್ನ ಸಂಬಂಧ ನಾ ದಿವ್ಸ ವಿಚಾರ ಮಾಡೋ ದಿವ್ಸ ಇಲ್ಲ. ಆದ್ರ ಆ ಬಿದ್ದಾಡಿ ಕೂಡ ಕೂಡಿ ಹಾಳಾಗಿ ಹೋಗಿದಿ. ಆಕಿ ಏನ ನಿನಗ್ ಮದ್ದು ತಿನ್ನಿಸಿ ಬಿಟ್ಟಾಳೋ ಏನೋ, ಬಂಗಾರ ಅಂತ ಮೊಮ್ಮಗಳ ಮನಿ ಬಿಟ್ಟು ಹೊರಗ್ ಹಾಕಿದಿ. ಆ ಎಟ್ಟರ ಹೇಳುದ್ ನಿನ್ ಸಂಬಂಧ ನನಗ್ ಸಾಕ್ ಸಾಕಾಗಿ ಹೋಗೈತಿ ನೋಡು. ನನ್ನ ಮೊಮ್ಮಗಳ ಮನಿಗ್ ಬರೋ ಮಟ ಈ ಮನ್ಯಾಗ ಒಂದ್ ಹನಿ ನೀರ್ ಮುಟ್ಟಂಗಿಲ್ಲ, ಒಂದ್ ತುತ್ತು ಅನ್ನ ತಿನ್ನಂಗಿಲ್ಲ. ಏನ್ ಮಾಡ್ಕೋತಿ ಮಾಡ್ಕೋ. ಹಾ.
ಗೌಡ್ರ, ಏನಾಯ್ತ್ರಿ ನಿಮಗ? ಈಗೀಗ ನೀವು ಚಂದಗಿ ಊಟನೂ ಮಾಡವಲ್ರಿ, ಮೊದ್ಲಿನಂಗ ನನ್ ಜೋಡಿ ಖುಷ್ ಖುಷಿಯಾಗೂ ಇರವಲ್ರಿ. ಏನಾರ ಆಗೇತ್ರಿ ನಿಮಗ?
ಏನಿಲ್ಲ, ಆದ್ರ ಆಕಿ ಮ್ಯಾಲ ಭಾಳ ನಂಬಿಕೆ ಇಟ್ಟಿದ್ನಿ. ಹೆಂಗ ಕಿರುವಾಳಕ ನಮ್ಮ ಆಯಿನಾರೇ ಚಲೋತ್ತಾಗಿ ನೋಡ್ಕೊಂಡು ಹೋಗ್ತಾಳ ಅಂತ ಹೇಳಿ ಆಕಿ ಮ್ಯಾಲ ವಿಶ್ವಾಸ ಇಟ್ಟ ನಾ ಇದ್ರ ಆಕಿ ನನ್ಗೆ ಹಿಂಗೆ ಮೋಸ ಮಾಡ್ತಾ ಅಂತ ಅನ್ಕೊಂಡಿರ್ಲಿಲ್ಲ.
ನೀವು ಸ್ವಲ್ಪ ಅದೇನ ಅಂತಾರಲ್ಲ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಂತೇಳಿ, ನೀವು ಸ್ವಲ್ಪ ವಿಚಾರ ಮಾಡಿ ತಿಳ್ಕೊಂಡು ಮಾತಾಡ್ಬೇಕಲ್ಲ ಅವ್ರಿಗೆ. ಒಂದೇ ಸತಿ ಮನಿ ಬಿಟ್ಟು ಹೊರಗ್ ಹಾಕದ್ರ ಮತ್ತ ಅವ್ರಿಗೂ ಮನ್ಸಿಗೆ ನೋವಾಗಿರ್ತೈತಿ. ನೀವು ಸ್ವಲ್ಪ ಸಮಾಧಾನದಿಂದ ಕೂತು ಮಾತಾಡಿ ಕೇಳಿ ಹೇಳಿ ಮಾಡಿದ್ರ ಬಗೆಹರಿತೈತೇನೋ. ಒಂದೇ ಸತಿ ಮನಿಯಿಂದ ಹೊರಗ್ ಹಾಕಿರಿ, ಮತ್ತ್ ಈಗ ಚಿಂತಿ ಮಾಡ್ಕೋತ ಕೂತೀರಿ, ಹಿಂಗಾದ್ರ ಹೆಂಗ್ರಿ?
ನಾ ಆಕಿನ ಒಂದಿನ ಮನ್ಸ ಮುಟ್ಟಿಲ್ಲ, ಆಕಿನ ಕೈ ಹಿಡ್ದಿಲ್ಲ. ಆದ್ರ ಆಕಿ ಬಸರಾಗ್ಯಾಳ. ಇದ್ರಾಗ ವಿಚಾರ ಮಾಡುವಂತದ್ರ ಏನೈತಿ?
ನೋಡ್ರಿ, ನನಗ ಅದೆಲ್ಲ ಗೊತ್ತಿಲ್ಲ, ನಿಮ್ ಮನಿ ವಿಷಯ ಏನ್ ಅನ್ನೋದ್ ನನಗ್ ಗೊತ್ತಿಲ್ಲ. ಆದ್ರ ನನಗ ನೀವು ಇಂಪಾರ್ಟೆಂಟ್. ನೀವ್ ಹಿಂಗೆಲ್ಲಾ ಇರೋದು ನನ್ಗ ಇಷ್ಟ ಆಗುದಿಲ್ಲ. ನೀವ್ ಮೊದ್ಲಿನ್ ತರ ನನ್ ಜೋಡಿ ಹಂಗ ಖುಷ್ ಖುಷಿಯಾಗಿರ್ಬೇಕು, ಅದೇ ನನ್ನ ಆಸೆ. ಬರ್ರಿ ಹೋಗುನ.
ಅಂದ್ರ ನನ್ ಮನಸ್ಸ ಹೆಂಗಾಕ ಹಾಳಾಯಕ್ ಹೋಗಲ್ಲಕ್ಕ, ಆದ್ರ ನಿನಗ ನಿನ್ ಖುಷಿನ ಇಂಪಾರ್ಟೆಂಟ್ಲಾ.
ಹಂಗಲ್ರಿ, ಆಗುದಾಗೈತಿ. ಈಗ ನಾವ್ ಏನ್ ಮಾಡಕ್ ಸಾಧ್ಯ ಐತಿ?
ಏನ್ ಆಗುದಾಕತ್ತ ಮಂಗ್ಯ? ಆಕಿನ ಒಂದಿನ ಮುಟ್ಟಿಲ್ಲ ಬಿಟ್ಟಿಲ್ಲ, ಆಕಿ ಬಸರಾಗ್ಯಾಳ.
ಹಿಂಗ್ಯಾಕ್ ಮಾಡಾತ್ತೀರಿ ನೀವು? ನಿಮ್ ಮನಿದೆಲ್ಲ ತಂದು ನನ್ ಮೇಲ್ ತೋರ್ಸಾತ್ತೀರಿ ನೀವು.
ಇಲ್ಲಿ ನಾನು ಸಹಾಯಕತ್ತೇನಿ, ಅಲ್ಲಿ ನಮ್ಮ ಮನ್ಯಾಗ ನಮ್ಮ ಮಾಯಿ ಊಟ ನೀರ ಕುಳ್ಳ ಬಿಟ್ಟ ಆಕಿನೂ ಸಹಾಯಕತ್ತಾಳ. ನನಗ ಒಟ್ಟ ನೆಮ್ಮದಿನೇ ಇಲ್ಲ ಆಗೈತಿ.
ಪಾಪ ವಯಸ್ಸಾದವ್ರಿ ಅವ್ರು, ನೀವ ಒಂದ್ ಸ್ವಲ್ಪ ಕಾಳಜಿ ಮಾಡ್ಬೇಕ್ ಅವ್ರಿಗೆ. ಊಟ ನೀರ ಬಿಟ್ಟಾರಂದ್ರ ಹಂಗ ಬಿಟ್ ಬಿಡುದನ? ಒಂದ್ ಸ್ವಲ್ಪ ಹೇಳಿ ಕೇಳಿ ಊಟ ಮಾಡಿಸ್ಬೇಕಲ್ಲ ನೀವು.
ನಂದ ನಂಗೆ ತಿಳಿದಿಲ್ಲ, ಇನ್ನ ಮಾಯಿ ಏನ್ ಹೇಳಿ? ಆಕಿನ ಅಷ್ಟು ವಯಸ್ಸಾಗ್ಯಾವ, ಆಕಿನ ತಿಳ್ಕೊಬೇಕು.
ಗೌಡ್ರು ಹೇಳಾತಿದ್ರು, ಗೌಡ್ತರು ಊಟ ನೀರ ಎಲ್ಲಾ ಬಿಟ್ಟಾರಂತ. ಏನಾರ ಆಗಿರ್ಬೇಕು ಅಂತದು. ಇವ್ರ ಮನ್ಸು ಸರಿ ಇಲ್ಲ, ಒಂದ್ ಸ್ವಲ್ಪ ಖುಷ್ ಖುಷಿಯಾಗೇ ಇಲ್ಲ ಅವ್ರು. ಏನಂತ ಕೇಳರೆ ಬೇಕ. ಗೌಡ್ತರ, ಗೌಡ್ತರ, ಅಯ್ಯೋ ಮುಕ್ಕೊಂಡೇ ಬಿಟ್ಟಾರಲ್ಲ. ಗೌಡ್ತರ, ಗೌಡ್ತರ,
ಯಾರವ?
ಯಾಕ್ರಿ ಗೌಡ್ತರ ಹಾಸಿಗೆ ಹಿಡ್ದಿರಿ? ಊಟ ನೀರ ಎಲ್ಲಾ ಬಿಟ್ರತ್ ಕೇಳಿನ್ರಿ. ಅಲ್ಲಿ ಗೌಡ್ರು ಅವ್ರದು ಮನಸ್ ಸರಿ ಇಲ್ರಿ. ಏನಾರ ಆಗಿದ್ರೆ ಅಂತದ?
ಏನಾಕತಿವ, ಏನಾಕೈತಿ? ನನ್ನ ಮೊಮ್ಮಗನ ಬಾಳೆನ ಹಾಳಾಗಿ ಹೋಗೈತಿ. ಇಂದು ಸರಿ ಹೊಕ್ಕನ್, ನಾಳೆ ಸರಿ ಹೊಕ್ಕನಂತ ಚಿಂತೆ ಮಾಡಿ ಮಾಡಿ ಸಾಕಾಗೈತಿ. ಅಲ್ಲ, ಎಷ್ಟು ತಿಳಿಸಿ ಹೇಳಿದ್ರು ಅವನು ಮಾತನ್ನ ಕೇಳಂಗಿಲ್ಲ ಅಂತಾನ. ಏನಾಗೈತಿ ಗೊತ್ತೈತೆ ನನ್ನ ತಂಗಿ? ಅದೊಂದು ಬೇರಿತ್ತು, ಇವು ಹಿಂಗ ಮಾಡಾಕತ್ತೇನಂತ ಆಕಿ ಜೋಡಿ ಚಂದಂಗೆ ಬಾಳೆ ಮಾಡ್ಲಂತೇಳಿ ಗುರುಗಳು ಕೊಟ್ಟದ ಬೇರ ಅವನು ಊಟದಾಗ ಹಾಕತ್ತೇಳಿ ಕೊಟ್ಟಿನಿ. ಅದನ್ನ ಊಟದಾಗ ತಗೊಂಡ ಆಕಿ ಅಂತಕ್ ಹೋದದ್ದ ಗೊತ್ತಿಲ್ಲ ಅಂತಾನವ. ಆ ಬೇರಿನ ಮೈಮಾನ ಹಂಗೈತಿ, ಅದು ನನಗ್ ಗೊತ್ತೈತಿ. ಆದ್ರ ಆ ಹುಡುಗಿ ಮ್ಯಾಗ ಆದ್ರ ಅವ್ರ ಶೇ ಮನೆ ಬಿಟ್ಟು ಹೊರಗ್ ಕಳ್ಸ್ಯಾನವ. ಎಂತ ಅನಿವಾರ್ಯ ನಮ್ಮದು, ಎಂತ ಅನಿವಾರ್ಯ.
ಗೌಡ್ತರ, ನೀವು ಸಮಾಧಾನ ಮಾಡ್ಕೋರಿ. ಆಗಿದ್ದಾಗೈತ್ರಿ. ನೀವ್ ಹಿಂಗ್ ಹಾಸಿಗೆ ಹಿಡಿದ್ರೆ ಹೆಂಗ್ರಿ? ನಾನು ತಿಳಿಸ್ ಹೇಳಾಕ ನೋಡ್ತೀನ್ರಿ ಅವ್ರಿಗೆ. ನೀವು ದಯವಿಟ್ಟು ಎದ್ದು ಒಂದ್ ಸ್ವಲ್ಪ ಊಟ ಮಾಡ್ರಿ.
ಇಲ್ಲವ, ಊಟ ಮಾಡಂಗಿಲ್ಲ. ಅವ ಯಾವಾಗ ನನ್ನ ಮಾತ್ ಕೇಳ್ತಾನ ಅಂದ ಊಟ ಮಾಡ್ತಾನ, ಇಲ್ದಿದ್ರ ಹಿಂಗ ಈ ಜೀವ ಬಿಟ್ಟು ಬಿಡ್ತೀನವ.
ಗೌಡ್ತರ ಅಂತ ದೊಡ್ಡ ಮಾತಾಡ್ಬ್ಯಾಡ್ರಿ, ದೊಡ್ಡ ಮನ್ತನ್ರಿ ನಿಮ್ದು, ನೀವೆಲ್ಲಾ ಚಂದಾಗಿ ಇರ್ಬೇಕ್ರಿ.
ಇಲ್ಲ.
ನಾ ಗೌಡ್ರಿ ತಿಳಿಸಿ ಹೇಳ್ತೀನ್ರಿ, ನೀವೇನು ತಗೋ ಟೆನ್ಷನ್ ತಗೋಬ್ಯಾಡ್ರಿ, ನೀವ್ ರೆಸ್ಟ್ ಮಾಡ್ರಿ. ಹಾ
ಆಯ್ತವ.
ಗೌಡ್ರ, ನಿಮ್ ಜೋಡಿ ಏನೋ ಮಾತಾಡ್ಬೇಕ್ರಿ, ಆದ್ರ ನೀವ್ ಒಟ್ಟ ಸಿಟ್ಟಿಗ್ ಬರ್ಬಾರ್ದು.
ಏನ್ ಹೇಳು?
ನಾನು ನಿಮ್ ಮನಿಗ್ ಹೋಗಿದ್ದೆ ರೀ, ಗೌಡ್ತರ್ ನೋಡ್ದೆ, ನನಗ ಎಲ್ಲಾ ವಿಷಯ ಗೊತ್ತಾಯ್ತು. ನೋಡ್ರಿ, ಇದ್ರಾಗ ನಿಮ್ ಹೆಂಡ್ತಿದು ಏನೂ ತಪ್ಪಿಲ್ಲ. ನನ್ ಮಾತ್ ಕೇಳ್ರಿ, ಹೋಗಿ ನಿಮ್ ಹೆಂಡ್ತಿನ್ ಕರ್ಕೊಂಬರ್ರಿ.
ಆಕಿನ್ ಮಾತಾಡ ಹೆಸರು ನನ್ ಮುಂದೆ ಹೇಳಕ್ ಹೋಗ್ಬೇಡ. ಬ್ಯಾರೆ ಏನ್ರ ಆಗೋ ಕೆಲಸ ಇದ್ರ ಹೇಳ.
ನೋಡ್ರಿ, ಈಗ ನೀವು ಸಿಟ್ನಾಗ ಅದಿರತ್ತ ನನಗ್ ಗೊತ್ತೈತಿ, ಆದ್ರೂ ಸ್ವಲ್ಪ ಅರ್ಥ ಮಾಡ್ಕೋರಿ ನಾ ಏನ್ ಹೇಳಾತ್ತೀನತ್ತ. ಇದ್ರಾಗ ನಿಮ್ ಹೆಂಡ್ತಿದು ಏನೂ ತಪ್ಪಿಲ್ಲ, ನೀವ ತಪ್ಪ್ ತಿಳ್ಕೊಂಡಿರಿ.
ಅದ್ಯಾಂಗ ಹೇಳ್ತಿ ಆಕಿದ ಏನೂ ಇಲ್ಲತ್ತ? ನಾಕೇನ್ ಮುಟ್ಟೆ ಇಲ್ಲ, ಆದ್ರ ಆಕಿ ಬಸ್ರ ಯಾಕೆ ಕೊತ್ತಾಳ? ಇದಂಗ ಸಾಧ್ಯತೆ ಹೇಳ ನನಗ.
ನೋಡ್ರಿ, ನಾ ನಿಮ್ಮನ್ ಮದ್ವೆ ಅಷ್ಟೇ ಆಗಿಲ್ಲ, ಆದ್ರ ನಿಮ್ಮನ್ ಗಂಡ ಅಂತಾನೆ ತಿಳ್ಕೊಂಡಿನಿ. ನಮ್ ಪ್ರೀತಿ ಮ್ಯಾಲ ಆಣಿ ಮಾಡಿ ಹೇಳಾತ್ತೀನಿ, ನಿಮ್ ಹೆಂಡ್ತಿದು ಏನೂ ತಪ್ಪಿಲ್ಲ. ಅದು ಏನಾಗ್ಯದ ಗೊತ್ತನ್ರಿ, ನೀವು ಆಕಿನ್ ಜೋಡಿ ಚಂದಾಗಿ ಇರ್ಬೇಕಂತ ಅಜ್ಜಿಯವರು ಯಾವ್ದೋ ಬೇರ್ ಹಾಕ್ಯಾರಂತ. ಆ ನಶೆದೊಳಗ ನಿಮ್ಗ್ ಗೊತ್ತೇ ಆಗಿಲ್ಲ ಆಗಿದ್ ವಿಷಯ. ನನ್ ಮಾತ್ ನೀವ್ ನಂಬಬೇಕು. ನನ್ ಪ್ರೀತಿ ಮ್ಯಾಲ ನಿಮ್ ನಂಬಿಕೆ ಇದ್ರ ಈ ಸದ್ಯ ಹೋಗಿ ನಿಮ್ ಹೆಂಡ್ತಿನ್ ಕರ್ಕೊಂಬರ್ರಿ. ಆ ಸೀತಾಮಾತೆ ಎಷ್ಟು ಪವಿತ್ರದಾಳ, ನಿಮ್ ಹೆಂಡ್ತಿನ ಅಷ್ಟ ಪವಿತ್ರದಾಳ್ರಿ.
ನೀ ಇಷ್ಟ ನಮ್ಮ ಪ್ರೀತಿ ಮೇಲೆ ಹಾನಿ ಮಾಡಿ ಹೇಳ್ತಿ ಅಂದ್ರ ನೀ ಹೇಳೋದು ಕರೆನ ಐತಿ. ಆದ್ರ ನಾ ಅನ್ಯಾಯವಾಗಿ ನನ್ನ ಹೆಂಡತಿ ಬಗ್ಗೆ ತಪ್ಪು ತಿಳ್ಕೊನಿ. ತಪ್ಪು ತಿಳ್ಕೋದಲ್ಲ, ನಮ್ಮ ಮಾವನ ಹತ್ತಿರ ಮಾತಾಡಿ. ಇಲ್ಲ, ನಾ ಹೋಗಿ ಕರ್ಕೊಂಡ್ ಬರ್ತೇನೆ.
ಹೌದ್ರಿ, ಅದಕ್ಕ ಹೇಳೋದು ಪ್ರತ್ಯಕ್ಷ ಕಂಡ್ರುನು ಪ್ರಮಾಣಿಸಿ ನೋಡ್ಬೇಕಂತ. ಒಂದ್ ಸ್ವಲ್ಪ ನೀವು ವಿಚಾರ ಮಾಡಿ ನೋಡಿದ್ರ ನಿಮ್ಗ ಅರ್ಥ ಆಗ್ತಿತ್ತು ನಿಮ್ ಹೆಂಡ್ತಿ ಎಂತವ್ರದಾರತ್ತ. ಹೋಲ್ ಬಿಡ್ರಿ, ಆಗುದಾಗೈತಿ, ಆಗುದೆಲ್ಲ ಒಳ್ಳೇದಕ್ಕ. ಹೋಗಿ ನಿಮ್ಮ ಹೆಂಡ್ತಿನ್ ಕರ್ಕೊಂಡ್ ಬಂದ್ಬಿಡ್ರಿ.
ಆಯ್ತು, ಈಗಿದ್ದ ಹೋಗಿ ನಮ್ಮ ಮಾವನ ಕಾಲ ಬಿದ್ದರೆ ಯಾಕೆ ಆಗೋಲ್ಲಕ್ರೆ ಆಕನ್ ಕರ್ಕೊಂಡ್ ಬರ್ತೀನಿ.
ಆಯ್ತು, ಈ ಸದ್ಯ ಹೋಗ್ರಿ.
ಆಯ್ತು ರೇಣುಕ, ಈಗ ಹೋಗಿ ಕರ್ಕೊಂಡ್ ಬಂದ್ಬಿಡ್ತೇನೆ. ಹಾ, ನೀನ್ ಹಂಗೆಲ್ಲ ತೀಸಿ ಹೇಳಿ ನನ್ನ ದಿಗ್ಭ್ರಮೆ ಆಗಿರೋ ಬುದ್ಧಿನ ಸರಿ ಮಾಡಿದೆ. ಆಯ್ತು, ಹೋಗಿ ಬರ್ತೇನೆ. ಹಾ, ಆಯಿ ಆಯಿ ಹೇಳ ಹೇಳ.
ಆಯ್ ಸಾಕೇನು, ಇನ್ನ ನೀನ್ ಹೇಳೋದು ಬೇಡ. ನಿನ್ನ ಆಸೆ ಅಂತೆ ಒಂದಿಟ ಹೊರಗೆ ಬಾ.
ಏನಾತು?
ಬಾ, ನೀ ಹೊರಗೆ ಬಾ, ಗೊತ್ತಾಕತಿ. ಬಾ ಬಾಯ್. ನೀ ಅವ್ರು ನೋಡಿದ ತಕೊ, ನಿನ್ನ ಜಡ್ಡನ ಹೋಗ್ಬಿಡ್ತೈತ್. ಬಾ ಬಾಯ್.
ಎಲ್ಲಿಗೋ?
ನೋಡಿ ಯಾರು ಬಂದಾರು ನೋಡಿ.
ಯವ್ವ, ಯಾರ್ ಕರ್ಕೊಂಬಂದ್ರು ಯವ್ವ ನಿನ್ನ? ಆ ಯಾರ್ ಕರ್ಕೊಂಬಂದ್ರು? ಬಾಲು, ನೀ ಕರ್ಕೊಂಬಂದಿನೋ?
ಹ್ಞೂ ಆಯ್, ನಾನ ಕರ್ಕೊಂಡ್ ಬನ್ನಿ.
ನಾ ಕರೆನ ತಿಳಿಬೇಕನ್ನದನ?
ಅದು ನಡೆದಿರೋ ವಿಷಯ ನನಗೆ ಎಲ್ಲ ಗೊತ್ತಾತಾಯಿ.
ಹಾ.
ನಾ ಇಂಥ ತಪ್ಪು ಮಾಡ್ತಂತ ಅನ್ಕೊಂಡಿರಲಿಲ್ಲ ಮಾವಾರ. ನಾನು ನಿಮಗೆ ಮಾತಾಡ್ಬಾರ್ದಾಗಿತ್ರಿ, ದಯವಿಟ್ಟು ನನ್ನ ಕ್ಷಮಿಸ್ರಿ ಮಾವಾರ.
ಬ್ಯಾಡಪ್ಪ, ಮನುಷ್ಯ ಅಂದ ಬಳಕ ತಿದ್ ನಡೆದ್ರೆ ಸಾಕು. ಯಾವುದೋ ಒಂದು ಕೆಲಸ ಅಂದ್ರೆ ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡತ್ತಾರ. ಸಂಶಯ ಸಂಸಾರ ಕೆಡಿಸ್ತತ್ ನೋಡಪ್ಪ. ಈಗ ಅಟ್ರು ಹೆಂಗೆ ನಕ್ಕೋತದರಿ, ಹಿಂಗೆ ಸಂಸಾರ ಮಾಡ್ಕೋತ ಹೋಗ್ರಿ. ನಿಮ್ಮ ನೋಡು, ನಿಮ್ಮ ಆಯಿ ಎಂದ ನನ್ನ ಮಗಳು ಹೋಗ್ಯಾಳ ಅಂದೇ ಅನ್ಕೊಂಡು ಮನ್ಕೊಂಡು ಬಿಟ್ಟಾಳತ್. ನಿಮ್ಮ ಮೂರು ಜನ ಎಲ್ಲ ಹೇಳ್ತಿ. ಮತ್ತು ತಿಳ್ಕೊಂಡು ನಡೆದೆ ಅಂದ್ರೆ ಸಾಕಷ್ಟ. ಇನ್ನು ಒಳ್ಳೆ ಬುದ್ಧಿ ಬರ್ಲಪ್ಪ, ನಿನಗೆ ಚಲೋ ಬುದ್ಧಿ ಬರ್ಲತ್ ಬೇಡ್ಕೋತೀವಿ.
ಅದಕ್ಕೆ ಹೇಳೋದು ಸಿಟ್ಟಿನ ಕಾಯ ಬುದ್ಧಿ ಕೊಡಬಾರ್ದು ಅಂತ ಹೇಳಿ. ತಪ್ಪು ಏನಾಗೈತೆ ಅನ್ನೋದು ಅದನ್ನ ಕೂತ ತಿಳಿದು ಅರ್ಥ ಮಾಡ್ಕೊಂಡ್ರೆ ಜೀವನ ಚೆನ್ನಾಗಿರ್ತೈತಿ. ನಾನು ಸಿಟ್ಟಿಗೇರಿ ಈಕಿನ ಹುಡಿದು ಬಡಿದು ಮಾಡಿ ಮಾವರ ನಿಮಗೂ ಸಿಕ್ಕಂಗ ಮಾತಾಡಿ ಎಲ್ಲ ಕಳಿಸೀನಿ. ಆದ್ರ ನೀವು ಮನಿ ಮಟ್ಟ ಕರ್ಯಾಕ್ ಬಂದ್ರ ನಾ ಇಟ್ಟೆಲ್ಲ ಮಾತಾಡಿದ್ದು ಹೊಟ್ಟೆ ಹಾಕೊಂಡು ಏನೋ ತಪ್ಪು ತಿಳ್ಕೊಲಾರ್ದ ನಿಮ್ಮ ಮಗಳನ್ನ ಒಂದೇ ಮಾತಿಗೆ ಕಳಿಸಿದ್ರಲ್ಲ, ನಿಮ್ಮಂತೂ ದೊಡ್ಡ ಮನುಷ್ಯ.
ನೋಡಪ್ಪ, ಹೆಣ್ಣು ಕೊಟ್ಟು ಬೆನ್ನು ಕೊಟ್ಟು ಅಂದಾರ. ನೀ ಎಲ್ಲ ಮುಕ್ ತಿಳ್ದಂಗೆ ಮಾತಾಡಿದೆ, ಆದ್ರೆ ಸಣ್ಣ ವಯಸ್ಸು. ಆದ್ರೆ ಮಗಳು ಕೊಟ್ಟನೆಲ್ಲ, ಮಗಳು ಕೊಟ್ರೆ ನಿಮ್ಮ ಮುಂದೆ ಸಣ್ಣವರಾಗೇ ಇರ್ಬೇಕು. ಆದ್ರೆ ಮಗಳು ಚಂದಾಗಿ ನಡೆದ್ರೆ ಅಷ್ಟೇ ಸಾಕು ನನಗೆ. ಮತ್ತೇನು ಬೇಕಾಗೈತಿ? ನಾ ಎಲ್ಲ ಮಾಡೋದು ನನ್ನ ಮಗಳಿಗಾಗಿ. ಇರೋದು ಒಂದು ಮಗಳೈತಿ, ನನಗೆ ಯಾರ್ದಾರು ನೀನ ನನಗೆ ಗತಿ, ನನ್ನ ಮಗಳಿಗೂ ನೀನ ಗತಿ, ನನಗೂ ನೀನ ಗತಿ. ಇಷ್ಟ ನೋಡಪ್ಪ.
ಆಯ್ತ್ರಿ ಮಾವರ, ನಿಮ್ಮಂತ ಹಿರಿಯರು ಕಾಲ್ ಕಾಲಕ್ಕ ಮಳಿ ಬೆಳಿ ಆಗತೈತಿ.
ಹಾಂ
ಹಾ, ನಮ್ಮಂತ ಹರಿಯದ ಹುಡುಗರು ಏನೋ ಹಿಡಿಯುದಾಗ ನೀವೆಲ್ಲ ತಿಳಿಸಿ ಹೇಳ್ತೀರಿ ಅಂತೇಳಿ ಇವತ್ತಿನ ಎಷ್ಟೋ ಕುಟುಂಬ ಇನ್ನೂ ಕೂಡ ಚೆನ್ನಾಗಿ ನಡ್ದಾವ.
ನೋಡ ಯವ್ವ ಮಗಳ, ನಿಮ್ಮ ಆಯಿ ನಿನ್ನ ಸಂಬಂಧ ಭಾಳ ತ್ರಾಸ ಮಾಡ್ಕೊಂಡಾಳ. ಆಕೆನ ಕಣ್ಣಾಗ ಕಣ್ಣಿಟ್ಟು ನೋಡ್ಬೇಕು. ಈಗ ಮೊದಲ ಒಂದು ನೀವು ಆದಂದ ಮಕ್ಕೊಂಡಾಳ, ಆಕೆ ಗುಳಿಗೆ ವ್ಯವಸ್ಥೆ ಮಾಡ. ಅದ ನಿನಗೆ ದೇವ್ರ ಒಳ್ಳೇದು ಮಾಡ್ತಾನೆ. ನಿನ್ನ ಗಂಡನ ಒಳ್ಳೆ ದೇವ್ರ ಥರ ನೋಡಪ್ಪ. ಹಿಂದಿನ ಮನಸ್ಸು ಏನೇನು ಗೊಂದಲಗಳಿದ್ದವಲ್ಲ ಯಾವ ಮನುಷ್ಯನಾಗಿರ್ಬೇಡ, ನಿನ್ನ ಮನಸ್ಸು ಹಸನೇ ಇರ್ಬೇಕು. ಅಷ್ಟು ಹೇಳ್ತೀನಿ ನೋಡುವ.
ಬೀಗ್ರ, ಈಗ ನನ್ನ ಮೊಮ್ಮಗಳ ಮನೆಗ್ ಬಂದಡ್ಲೆ ಅಟ್ಟ ಸಾಕ. ಆಕೆ ನಾನ್ ನೋಡ್ಕೊಳ್ಳೋದ್ ಬೇಡ. ಈಗ ಆಕಿ ಹೊಟ್ಟಿಲದ, ಆಕಿನ ನಾನ್ ನೋಡ್ಕೋತನ. ಸಂತೋಷದಿಂದ ಆಕಿ ನೋಡ್ಕೊಂಡ್ ಆಕಿ ಚಂದ ಇದ್ರ ಅಂದ್ರ ಇನ್ನು ನೋಡ್ರಿ ನನ್ನ ನನ್ನ ಮೊಮ್ಮಗ ನನ್ನ ಮೊಮ್ಮಗಳು ಖುಷಿಯಿಂದ ಇದ್ರ ನನಗ ಅದ ದೊಡ್ಡ ಸ್ವರ್ಗ ಸುಖ ಸಿಕ್ಕಂಗ. ಬಾಲು ನೋಡಪ್ಪ, ನಿನ್ ಹೆಂಡ್ತಿನ ಚಂದಂಗ್ ನೋಡ್ಕೊಳ್ಳೋದು ನಿನ್ ಜವಾಬ್ದಾರಿ, ಹೌದಿಲ್ರ ಬೀಗ್ರ?
ನೋಡಪ್ಪ, ಆಯಿ ಕಳ್ ಎಂತದೈತಿ.
ಬಹಳ ಸಂತೋಷ ಆಗಾಕತೈತಿ. ಹಿಂದಿನ ಮಂದಿನ ಹಂಗಾದ.
ಹಾ, ನೀ ಹೇಳ್ದಂಗ ನನ್ನ ಹೆಂಡತಿನ ಕರ್ಕೊಂಡ್ ಬನ್ನಿ. ನಮ್ಮ ಮಾಯನು ಫುಲ್ ಖುಷಿ ಆಗ್ಯಾಳ, ನನ್ನ ಹೆಂಡತಿನೂ ಖುಷಿ ಆಗ್ಯಾಳ.
ಖುಷಿ ಆಗ್ಲೇಬೇಕಲ್ಲ, ನಿಮ್ದೆಲ್ಲ ಸುದ್ದಾಯ್ತು. ಹೆಂಡ್ತಿನೂ ಮನಿಗ್ ಬಂದ್ಲು, ಈಗ ಹೊಸ ಮಗುನು ಬರ್ತೈತಿ. ಆಯ್ತು, ಆರಾಮ್ ಇದ್ಬಿಡ್ರಿ.
ಅಲ್ಲ, ಏನತ್ ಮಾತಾಡತ್ತಿದೀನಿ? ನನ್ನ ಖುಷಿ ಎಲ್ಲ ಇರೋದ ನಿಂತಕೈತೆ. ಸರಿ ಸರಿ, ಅದೇ ಬಿಡ.
ನಿಂದಿರಿ ಗೌಡ್ರ, ಇಷ್ಟ್ ದಿನ ಅನ್ಕೊಂಡಿದ್ದಾರೆ ನೀವು ನನ್ನ ಪ್ರೀತಿ ಮಾಡಾತ್ತೀರಂತ. ಆದ್ರ ನನಗ್ ಗೊತ್ತಾಯ್ತು ನೀವು ಪ್ರೀತಿ ಮಾಡಾತಿರೋದು ನಿಮ್ ಹೆಂಡ್ತಿನ. ಒಂದ್ ಸ್ವಲ್ಪ ಆಕಿ ಎಲ್ಲೋ ದಾರಿ ತಪ್ಪ್ಯಾಳ ಅಂದ ಬಳಕ ನಿಮ್ ನೆಮ್ಮದಿನೇ ಇರ್ಲಾರ್ದಂಗಾಯ್ತು. ಊಟ ನಿದ್ದಿ ಎಲ್ಲಾ ಬಿಟ್ಟ ಆಕಿನ್ ಚಿಂತೆಗೆ ಕೂತ್ರಿ. ಅವಾಗ ಅರ್ಥ ಆಗಿದ್ದು ನಿಮಗ್ ನಾ ಅಲ್ಲ ಬೇಕಾಗಿರೋದು, ನಿಮ್ ಹೆಂಡ್ತಿನೇ ಬೇಕಾಗ್ಯಾಳ.
ನೋಡು, ಅದ್ ಹಂಗಲ್ಲ, ನನ್ ಮಾತ್ ಕೇಳು, ದಾರಿ ಬಿಡು.
ಗೌಡ್ರ, ಇದು ಮಜಾಕ್ ಮಾಡಾತಿಲ್ರಿ, ನಿಮ್ಗ ಸೀರಿಯಸ್ ಆಗಿ ಹೇಳಾತಿನ್ ಕೇಳ್ರಿ. ಇನ್ ಮುಂದ ನಿಮ್ಗೂ ನನ್ಗೂ ಯಾವ ಸಂಬಂಧೂ ಇಲ್ಲ. ಹೆಂಗಿದ್ರು ನಿಮ್ ಬಾಳೆ ಸುದ್ದಾಗೈತಿ, ಹೊಸ ಮಗುನು ಬರಾತೈತಿ, ನೀವು ಆರಾಮ್ ಇರ್ಬೋದು. ನನ್ ಕಟ್ಟಿಕಲ್ ನೀವ್ ತುಳಿಯಂಗಿಲ್ಲ. ನನಗೇನು ದುಡ್ಕೊಂಡ್ ತಿನ್ನಕಿ, ನೀವಲ್ಲ ಅಂದ್ರ ಇನ್ನೊಬ್ರು. ಯಾವತ್ತು ನಮ್ಮ ಮನಿ ಬಾಗ್ಲಿನ್ನ ಓಪನ್ ಆಗಂಗಿಲ್ಲ ನಿಮಗ. ನಿನ್ನ ಬಿಟ್ಕೊಡು ಮನಸ್ ನನಗಿರ್ಲಿಲ್ಲ. ಆದ್ರ ಪ್ರೀತಿ ಮಾಡೋದ್ ಮುಖ್ಯ ಅಲ್ಲ, ತ್ಯಾಗ ಮಾಡೋದ್ ಮುಖ್ಯ. ನಮ್ಮಿಂದ ಒಂದ್ ನಾಲ್ಕ್ ಜನ ಚಂದಾಗಿ ಇರ್ತಾರಂದ್ರ ಅವ್ರೆಲ್ಲಾ ಚಂದಾಗೆ ಇರ್ಲಿ. ಆದ್ರೂ ನಾನ್ ನಿನ್ ಮನ್ಸಾರೆ ಪ್ರೀತಿ ಮಾಡೀನಿ, ನಿನ್ ಬಿಟ್ಟು ನಾ ಹೆಂಗಿರ್ಲಿ?
ಎಲ್ಲ ನನ್ನ ಕರ್ನಾಟಕ ಜನಕ್ಕೆ ನಮಸ್ಕಾರ. ಈ ವಿಡಿಯೋ ಯಾಕೆ ಮಾಡಿದೀವಿ ಅಂದ್ರೆ, ಈ ತುಂಬಿದ ಮನಿಯೊಳಗ ಒಬ್ಬ ತೆಪ್ರ ಮನಿ ಪರಿಸ್ಥಿತಿ ಏನಾಕತಿ ಅನ್ನೋದು ಈ ವಿಡಿಯೋದಾಗ ತೋರಿಸಿಕೊಟ್ಟದಿ.
ಆಮೇಲೆ ಇನ್ನೊಂದ್ ಏನ್ ತಿಳ್ಸಾಕ್ ಹೊಂಟಿವಂದ್ರ, ಯಾರ್ದೋ ಒಂದ್ ಒಬ್ರ ಖುಷಿಗೋಸ್ಕರ ಒಂದ್ ಇಪ್ಪತ್ ಮಂದಿ ಖುಷಿ ಹಾಳಾಗುದು ಅದು ತಪ್ಪು. ಸೊ ಒಬ್ರ ಖುಷಿ ಹಾಳಾಗಿ ಇಪ್ಪತ್ ಮಂದಿ ಖುಷಿ ಖುಷಿಯಾಗಿರ್ತಾರಂದ್ರ ತ್ಯಾಗ ಮಾಡೋದ್ರಾಗ ಏನಿಲ್ಲಲ್ಲ, ಅದೇ ಅಂತಾರಲ್ಲ ಪ್ರೀತಿ ಅಮರ ತ್ಯಾಗ ಮಧುರ ಅಂತ ಹೇಳ್ಬಿಟ್ಟು. ಸೊ ಹಂಗೆ ಇದು ಇದನ್ನ ಹೇಳಕ್ ಹೊಂಟಿವಿ. ಏನಾದ್ರೂ ತಪ್ಪಾಗಿದ್ರ ದಯವಿಟ್ಟು ಕ್ಷಮ ಮಾಡ್ರಿ. ಆಮೇಲೆ ನಮ್ ಚಾನೆಲ್ ಮೇಲೆ ನಿಮ್ದು ಪ್ರೀತಿ ವಿಶ್ವಾಸ ಯಾವಾಗ್ಲೂ ಇರ್ಲಿ, ಹಂಗೆ ಸಪೋರ್ಟ್ ಮಾಡ್ರಿ.
ಹಾ, ಅದೇ ರೀತಿ ನಮ್ಮ ವಿಡಿಯೋ ಯಾರು ನೋಡಾಕ್ತೀರಿ, ದಯವಿಟ್ಟು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ಕೆಲವೊಬ್ರ ಸಬ್ಸ್ಕ್ರೈಬ್ನ ಮಾಡಂಗಿಲ್ಲ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಗೆ ಭಾಳ ಹೆಲ್ಪ್ ಆಕತಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸ್ರಿ.
Balu Pawar YouTube channel.
Subscribe ಮಾಡಿ.
Thank you.